Hi friends, welcome to my channel. ನಾನಿವತ್ತು ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು, ಮಾಯಕೊಂಡ ಹೋಬಳಿ, ಕಳ್ಳೂರು ಗ್ರಾಮ, ಕಳ್ಳೂರು. ಈ ಜಮೀನು 4 ಎಕರೆ 8 ಗುಂಟೆ ಇರುವಂಥ ಜಮೀನು ಮಾರಾಟಕ್ಕಿದೆ. ನಿಮಗೆ ಕಾಣಿಸ್ತಾ ಇದೆ ನೋಡಿ, ಎಲ್ಲವೂ ಕೂಡ ಬೆಳೆ ಬಂದಿದೆ ಅಡಿಕೆ. ನಿಮಗಲ್ಲಿ ನೋಡಿ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ನಿಮಗೆ ಅದು ಚಾನಲ್, ಅಂದರೆ ಅಲ್ಲಿ ಬೈಕ್ ನಿಂತಿರೋದೇ ಚಾನಲ್ ಈ ಜಮೀನಿಗೆ. ನಿಮಗೆ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಚಾನಲ್ ಕೂಡ ನಿಮಗೆ ಆರಂಭದಲ್ಲೇ ತೋರಿಸಿದ್ದೀನಿ. ಅಷ್ಟು ದೂರ ಅಂದರೆ ಒಂದು 150 ಅಡಿ ಕೂಡ ಆಗಲ್ಲ ಚಾನಲ್ ಇದೆ. ಮತ್ತು ದಾರಿ ಕೂಡ ಅದೇ. ಮತ್ತು ಅಲ್ಲಿಂದ ನಿಮಗೆ ನೇರವಾಗಿ ಒಂದು 100 ಅಡಿ ದಾರಿ ಈ ಕಂಬದಿಂದ ಈ ಬೈಕ್ ನಿಂತಿದೆಯಲ್ಲ ಅಲ್ಲಿವರೆಗೂ. ಇನ್ನು ಈ ವಿಡಿಯೋದಲ್ಲಿ ಅಡಿಕೆ ಗಿಡ ಎಷ್ಟಿದೆ, ಇದರ ಮಣ್ಣು ಯಾವುದು, ಜೊತೆಗೆ ನೀರಿನ ಸ್ಥಿತಿ ಹೆಂಗಿದೆ, ಜೊತೆಗೆ ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರಿದ್ದರೆ ಅಂಥವ್ರಿಗೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು 4 ಎಕರೆ 8 ಗುಂಟೆ ಇರುವಂಥ ಜಮೀನು. ನೀವು ನೋಡ್ತಾ ಇದ್ದೀರ ನೋಡ್ರಿ, 2 ವರ್ಷದಿಂದ ಅಡಿಕೆ ಈಗಾಗಲೇ ಬೆಳೆ ಕೊಡ್ತಾ ಇದೆ. ಆದರೆ ಜಮೀನಿನ ಮಾಲೀಕ ಈ ಜಮೀನನ್ನು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಈ ಜಮೀನನ್ನು ಮಾರ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ. 3 ಬೋರ್ ಇದೆ, 3 ಬೋರಲ್ಲೂ ನೀರಿದೆ. ಯಾಕೆಂದರೆ ವರ್ಷದ ಪೂರ್ತಿ ಚಾನಲ್ನಲ್ಲಿ ನೀರಿಲ್ಲ ಅಂದರೆ ಆಗ ಬೋರನ್ನು ಯೂಸ್ ಮಾಡ್ಕೊಳ್ತಾರೆ. ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಆರಂಭದಲ್ಲಿ ಈಗ ಹೇಳ್ತಾ ಇದ್ದೀನಿ, ಈ ಜಮೀನಿಗೆ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಚಾನಲ್ ಪಕ್ಕ ಇದೆ, 3 ಬೋರ್ ಇದೆ, ಒಂದು ಶೆಡ್ ಇದೆ, ಜೊತೆಗೆ ಒಂದು TC ಇದೆ. ಜಮೀನಿಗೆ ಸಪ್ರೇಟಾಗಿ ಒಂದು TC ಇದೆ. ಜೊತೆಗೆ ನೀವು ನೋಡಿರಿ, ಮತ್ತೆ ತೋರಿಸ್ತಾ ಇದ್ದೀನಿ, ಅಲ್ಲೊಬ್ಬ ವ್ಯಕ್ತಿ ನಿಂತಿದ್ದಾನಲ್ಲ, ಅದೇ ಚಾನಲ್, ದಾರಿ ಕೂಡ ಅದೇ.
ರಸ್ತೆ ಕೂಡ ಚೆನ್ನಾಗಿದೆ, ದೊಡ್ಡ ರಸ್ತೆ, ಚಾನಲ್ ಪಕ್ಕ. ಇನ್ನು ಆ ವ್ಯಕ್ತಿ ಅಲ್ಲಿ ನಿಂತಿದ್ದಾನಲ್ಲ, ನೀವು ಅಲ್ಲಿಂದ ಹಿಡಿದು ಈ ಕಡೆ ನಿಮಗೆ ಬೈಕಿನವರೆಗೂ ಜಮೀನಿದೆ. ಮತ್ತು ನಿಮಗೆ ಅಲ್ಲಿ ಮಧ್ಯದಲ್ಲಿ ಕಾಣಿಸುತ್ತೆ ನೋಡಿರಿ, ಮಧ್ಯದಲ್ಲಿ ಅಲ್ಲಿಂದ ಈ ನಾನು ನಿಂತಿರೋ ಇಲ್ಲಿವರೆಗೂ ಜಮೀನಿದೆ. ಇನ್ನು ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ, ಜನರಲ್ ಪ್ರಾಪರ್ಟಿ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಮಣ್ಣು. ಇನ್ನು ಈ ಜಮೀನಿನ ಕೊನೆಯ ಭಾಗದವರೆಗೂ ಇವರದ್ದೇ ರಸ್ತೆ ಇದೆ. ಇವ್ರ ಜಮೀನಿಗೆ, ಪಕ್ಕದವ್ರ ಜಮೀನಿಗೆಲ್ಲ ಇವರ ರಸ್ತೆ ನೋಡಿರಿ. ಅಡಿಕೆ ಗಿಡ 2100 ಅಡಿಕೆ ಗಿಡ ಇದೆ. ಎಲ್ಲವೂ ಕೂಡ ಈಗಾಗಲೇ ಬೆಳೆ ಕೊಡ್ತಾ ಇದೆ 2 ವರ್ಷದಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಡಿಕೆ ತುಂಬ ಚೆನ್ನಾಗಿದೆ. ಇನ್ನು ದಾವಣಗೆರೆಯಿಂದ ಈ ಜಾಗಕ್ಕೆ ಒಂದು 23 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಈಗಾಗಲೇ ಹೇಳಿದ್ದೀನಿ, ಮಾಯಕೊಂಡ ಹೋಬಳಿ, ಕಳ್ಳೂರು ಗ್ರಾಮ, ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು. ಇನ್ನು ನಾನೀಗಾಗಲೇ ನೀರಿನ ಸ್ಥಿತಿ ಹೇಳಿದ್ದೀನಿ, ಮಣ್ಣಿನ ರೆಡ್ ಸಾಯಿಲ್ ಹೇಳಿದ್ದೀನಿ. ಜೊತೆಗೆ ಈಗ ಈ 4 ಎಕರೆ 8 ಗುಂಟೆ ಎಲ್ಲವೂ ಕೂಡ ಬೆಳೆ ಕೊಡುವಂಥ ಹಂತದಲ್ಲಿದೆ. ಅಂದರೆ 2 ವರ್ಷದಿಂದ ಕೊಡ್ತಾ ಇದೆ ಬೆಳೆ. ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆಯನ್ನು ಹೇಳುವುದಾದರೆ 1 ಎಕರೆಗೆ 90 ಲಕ್ಷದಿಂದ 95 ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. ಜೊತೆಗೆ ನಾನು ದಾವಣಗೆರೆ ಡಿಸ್ಟಿಕ್ಕಲ್ಲಿ ಇದೇ ಮೊದಲ ಬಾರಿ ವಿಡಿಯೋ ಮಾಡ್ತಾ ಇರೋದು. ಜೊತೆಗೆ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಯಾರಾದರೂ ವಿಡಿಯೋ ನೋಡಿದರೆ ಈ ಭಾಗದಲ್ಲಿ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕೊಡಿ. ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಜಮೀನು ಮಾರಿಸ್ಕೊಡ್ತೀನಿ. ಇನ್ನು ನಾನು ವಿಡಿಯೋದಲ್ಲಿ ಏನಾದರೂ ಕೆಲವೊಂದು ವಿಚಾರಗಳು ಒತ್ತಡದಲ್ಲಿದ್ದು ಹೇಳೋದಕ್ಕೆ ಆಗದೇ ಇರೋಂಥ ಮಾಹಿತಿ ಹೇಳಿದರೆ ಖಂಡಿತ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅವರು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ಅಳವಡಿಸ್ಕೊತೀನಿ ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.